ದೇವ ಶ್ರೀ ಗವಿಸಿದ್ದೇಶ್ವರ, ನಾಳೆ ನಾನು ಪೊಲೀಸ್ ಪರೀಕ್ಷೆ ಬರೆಯಲು ಹೊರಟಿದ್ದೇನೆ. ನಿನ್ನ ಕೃಪಾ ಕಟಾಕ್ಷ ಸದಾ ಈ ಬಡವನ ಮೇಲೆ ಇರಲಿ ತಂದೆ, ಈ ಬಡವನ ಮೇಲೆ ಇರಲಿ. ಇದೋ ನನ್ನ ದೀರ್ಘದಂಡ ನಮಸ್ಕಾರಗಳು. ತಂದೆ, ಈ ಸಂದೀಪ ಇನ್ನೊಂದು ಸುದೀರ್ಘ ಸುಳಿಯಲ್ಲಿ ಸಿಲುಕಿಕೊಂಡಿರುವನು, ಅದುವೇ ಪ್ರೀತಿ. ಈ ಪ್ರೀತಿ ಎಂಬ ಪರೀಕ್ಷೆಯಲ್ಲಿ ಪಾಸಾಗಿರುವೆ. ಇನ್ನು ಮದುವೆ ಎಂಬ ಸಂದರ್ಶನದಲ್ಲಿ ಮಾತ್ರ ಈ ಸಂದೀಪನು ಈ ಎರಡು ಪರೀಕ್ಷೆ ಪಾಸು ಮಾಡಿದರೆ ಈ ಸಂದೀಪ ಸದಾ ನಿನ್ನ ದಾಸನಾಗಿ ಸೇವೆ ಮಾಡುವನು ತಂದೆ, ಸೇವೆ ಮಾಡುವನು. ಓಹೋ, ವೇಳೆ ಬಹಳವಾಯಿತು. ನನ್ನ ಪ್ರೇಮದ ಗೆಳತಿ ದೀಪ ಇನ್ನೂ ಏಕೆ ಬರಲಿಲ್ಲ? ಓ, ಬಂದೇ ಬಿಟ್ಟಳು.
ಸಂದೀಪ್, ಬಂದು ತುಂಬಾ ಹೊತ್ತಾಯ್ತಾ ಸಂದೀಪ್?
ಹೌದು ದೀಪ, ಬಂದು ತುಂಬಾ ಹೊತ್ತಾಯ್ತು. ನೋಡು ದೀಪ, ನಾನು ನಾಳೆ ಒಂದು ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿದ್ದೇನೆ.
ಒಂದು ವಾರ ಯಾಕೆ ಸಂದೀಪ್?
ಪೊಲೀಸ್ ಪರೀಕ್ಷೆ ಬರೆದು ಅದರ ಫಲಿತಾಂಶವನ್ನು ತಿಳಿದುಕೊಂಡೇ ಬರುವೆ.
ನೋಡು ಸಂದೀಪ್, ಒಂದು ವಾರ ಅಲ್ಲ, ಒಂದು ಗಳಿಗೆನು ನಿಮ್ಮನ್ನು ಬಿಟ್ಟಿರೋ ಶಕ್ತಿ ನನಗಿಲ್ಲ.
ದೀಪ, ಈ ಮಾತು ಸುದ್ದು ಸುಳ್ಳು ನಿನ್ನದು.
ಯಾಕೆ ಸಂದೀಪ್, ನನ್ನ ಪ್ರೀತಿಯ ಮೇಲೆ ನಿನಗೆ ಅಪನಂಬಿಕೆ?
ಹೌದು, ಒಂದು ಗಳಿಗೆ ಬಿಟ್ಟಿರಲು ಆಗದು ಎಂದು ಹೇಳುತ್ತಿರುವೆ. ಆದರೆ ನಾನು ನಿನಗೋಸ್ಕರ 2 ಗಂಟೆಯಿಂದ ಕಾಯುತ್ತಿರುವೆ ಗೊತ್ತಾ?
ಸಂದೀಪ್, ಇದು ನೀವಾಡುವ ಮಾತೆ?
ಹೌದು ದೀಪ, ಹೌದು.
ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಂಡಿದ್ದು ಇಷ್ಟೇನಾ? ಹಾಗಾದ್ರೆ ನಿಮ್ಗಾಗಿ ನನ್ನ ಪ್ರಾಣ ಕೊಡಲು ಸಿದ್ಧ ನಾನು.
ದೀಪ, ಪ್ರೀತಿಯ ಇಲ್ಲದ ಪ್ರಾಣ ತೆಗೆದುಕೊಂಡು ನಾನೇನು ಮಾಡಲಿ ದೀಪ? ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ನನ್ನ ನೋಡಲು ನೀನು ಆತುರದಿಂದ ಓಡೋಡಿ ಬರುತ್ತಿದ್ದೆ.
ಸಂದೀಪ್, ಹೆಣ್ಣಿನ ಕಷ್ಟ ನಿಮ್ಗೇನು ಗೊತ್ತು? ನೀವೇನು ಗಂಡಸರು, ಅದೇನೋ ಹೇಳಿ ಬಂದು ಬಿಡ್ತೀರ. ಆದ್ರೆ ಹೆಣ್ಣು ಹಾಗಲ್ಲ. ಜನರ ಕಣ್ಣು ತಪ್ಪಿಸಿ ಬರ್ಬೇಕಂದ್ರೆ ಏಳು ಸುತ್ತಿನ ಕೋಟೆಯನ್ನೇ ದಾಟಿ ಬಂದಂತೆ.
ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತದೆ ಎಂದು ಮಾಡಿದೆಯಾ ನನ್ನ ಮನ?
ಸಂದೀಪ್, ನೀವೇ ನನ್ನ ಜೀವ, ನೀವೇ ನನ್ನ ದೈವ ಅಂತ ಮನಸ್ಸಿನಲ್ಲಿ ಇಟ್ಟುಕೊಂಡು ಪೂಜೆ ಮಾಡ್ತಾ ಇದ್ದೆ. ನಿಮ್ಮ ಮನಸ್ಸು ಮೃದು ಮಲ್ಲಿಗೆ ಅಂತ ತಿಳಿದುಕೊಂಡಿದ್ದೆ. ಆದ್ರೆ ನೀವು ಕೆಟ್ಟ ಮನುಷ್ಯರಂತ ನನಗೆ ಗೊತ್ತಿರ್ಲಿಲ್ಲ. ಇಂದು ನನಗೆ ಮಸನದ ಮಾರ್ಗವೇ ಸೂಕ್ತ.
ದೀಪ, ನಿಲ್ಲು ದೀಪ, ನಿಲ್ಲು. ಕಡಿಮೆ ಆಗಲಿ ನನ್ನ ಮೇಲಿನ ಕೋಪ, ಇಲ್ಲಾಂದ್ರೆ ಅಂಟಿಕೊಳ್ಳುವುದು ನಿನ್ನ ಶಾಪ.
ಹಾ ಸಂದೀಪ್, ನನ್ನ ಕೈ ಬಿಡಿ, ನೀವು ಹೋಗಿ ಹಾಯಾಗಿರಿ. ನಿಮ್ಮ ಪ್ರೀತಿಗಾಗಿ ನಾನು ಪ್ರಾಣ ಬಿಟ್ಟ ಮೇಲೆ ನಿಮ್ಗೆ ತಿಳಿಯುತ್ತದೆ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ಲು ಅಂತ.
ಹಾ ನಡೆ ದೀಪ, ಇಬ್ಬರು ಒಟ್ಟಿಗೆ ಸಾಯೋಣ.
ಅಂದ್ರೆ ನಿಮ್ಮ ಮಾತು?
ದೀಪ, ಇಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟರೆ ಇಬ್ಬರು ಎಷ್ಟರ ಮಟ್ಟಿಗೆ ಪ್ರೀತಿ ಮಾಡುತ್ತಿದ್ದರೆಂದು ಈ ಜಗತ್ತಿಗೆ ಗೊತ್ತಾಗುತ್ತದೆ. ಆ ಲೈಲಾ ಮಜ್ನುನಂತೆ.
ಸಂದೀಪ್, ಅಂದ್ರೆ ನೀನು ಇಲ್ಲಿವರೆಗೂ ಮಾತನಾಡಿದ್ದು?
ದೀಪ, ನಾನು ನಿನ್ನ ತುಂಬಾ ಪ್ರೀತಿ ಮಾಡುತ್ತೇನೆ ದೀಪ. ನಿನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರಲು ಸಾಧ್ಯವಿಲ್ಲ ನನ್ನ ಕೈಯಲ್ಲಿ.
ಏ ಪೊಲೀಸ್, ನನ್ನನ್ನು ಫೂಲ್ ಮಾಡಿದ್ಯಾ ಸಂದೀಪ್? ಇದು ನಿಜವಾಗಿದ್ರೆ ನಾನು ಖಂಡಿತ ಬದುಕುತ್ತಾ ಇರ್ಲಿಲ್ಲ.
ದೀಪ, ಬರೀ ನಾಟಕ ಅಷ್ಟೇ, ಸ್ವಲ್ಪ ನಿನ್ನ ರೇಗುಸನಂತ ಹಾಗೆ ಮಾಡಿದೆ ಅಷ್ಟೇ.
ಆ ನೋಡು ಸಂದೀಪ್, ಇದು ನಿಜವಾಗಿದ್ರೆ ನಾನಂತೂ ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಇರ್ತಾ ಇರ್ಲಿಲ್ಲ ಸಂದೀಪ್.
ಏ ಹುಚ್ಚಿ, ಇದೆಲ್ಲ ಮಾಡಿದ್ದು ಬರೀ ತಮಾಷೆಗೆ. ನೋಡು ದೀಪ, ಒಂದು ಮಾತು.
ಅದ್ಯಾವ ನಿಮ್ಮ ಮಾತು?
ದೀಪ, ನಿನ್ನ ಬಿಟ್ಟು ಒಂದು ವಾರ ಹೊತ್ತು ಮರಿಬೇಕಲ್ವೇ, ಅದಕ್ಕೆ ಕೊಡು ಒಂದು ಮುತ್ತು.
ಆಹಾ, ಶುರು ಆಯ್ತು ಹಳೆಗತ್ತು.
ದೀಪ, ಇದೇ ಸಂತೋಷ ಸಂಭ್ರಮದಲ್ಲಿ ನಿನ್ನ ಸಿರಿಕಂಠದಿಂದ ಹೊರಸೂಸಿ ಬರಲಿ ಒಂದು ಇಂಪಾದ ಗೀತೆ.
ಸೋತಿರುವೆ ಈ ನಿಮ್ಮ ಮಾತಿಗೆ. ಹೇಗೆ ಒಂದು ನಿಮ್ಗೆ ಸಿಹಿ ಮುತ್ತನ್ನು.
ವಾಸಂತಿ ವಾಸಂತಿ ನನ್ನದ ತೋಟಕ್ಕೆ ಬರ್ತೀಯ, ಎದೆಯಲ್ಲಿ ಇರ್ತೀಯ, ಜೀವ ನಿಂಗೆ ಕೊಡ್ತೀನಿ ಪ್ರೀತಿಯ ಚೆಲ್ಲುತ್ತಾ ಇರ್ತೀಯ, ಎದೆಯಲ್ಲಿ ಇರ್ತೀಯ. ವಾಸಂತಿ ವಾಸಂತಿ ನನ್ನದ ತೋಟಕ್ಕೆ ಬರ್ತೀಯ, ಎದೆಯಲ್ಲಿ ಇರ್ತೀಯ, ಜೀವ ನಿಂಗೆ ಕೊಡ್ತೀನಿ ಪ್ರೀತಿಯ ಚೆಲ್ಲುತ್ತಾ ಇರ್ತೀಯ, ಎದೆಯಲ್ಲಿ ಇರ್ತೀಯ.
ಹಾ ದೀಪ, ಹಾಗೆ ಮಾತಾಡುತ್ತಾ ಹೋಗೋಣ ಬಾ.
ಬನ್ನಿ ಸಂದೀಪ್, ಹೋಗೋಣ.